Hi guys, good morning, welcome back to my YouTube channel. So guys, ಏನು ಗೊತ್ತಾ, ಬೆಳಿಗ್ಗೆ ಎದ್ಬಿಟ್ಟು ಫಸ್ಟ್ ಡ್ಯೂಟಿ ಅಂತ ಹೇಳಿದ್ದೀನಿ, ಇದು ಮಗುವನ್ನು ಮದ್ರಸಕ್ಕೆ ಕಳಿಸೋದು. ಸೊ ಹಾಗೆ ಬನ್ನಿ, ರಾತ್ರಿ ಫುಲ್ಲು ಮಳೆ ಬಂದುಬಿಟ್ಟಿದೆ, ಜೋರೇ ಬಂದುಬಿಟ್ಟಿದೆ ಅಂತ ಕಾಣಿಸುತ್ತೆ. ಬೆಳಿಗ್ಗೆ ಎದ್ದಾಗಲೇ ಗೊತ್ತಾದದ್ದು ಅಷ್ಟು ಜೋರು ಮಳೆ ಬಂದಿದೆ ಅಂತ. ಬರ್ರಿ, ಅವಳನ್ನು ನೋಡಿ.
ಬಾತುಕೋಳಿಯದ್ದು.
ನೀವು ಮಾಡಿ ಕುഞ്ഞಿ, ನೀವು ಮಾಡಿ. ಅದಕ್ಕೆ ನೀನು ಗೈಸ್, ಕರೆಂಟ್ ಇಲ್ಲ, ಬೆಳಿಗ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತಿಂಡಿ ಏನಾದರೂ ಮಾಡಬೇಕಷ್ಟೇ, ಕರೆಂಟು ಇಲ್ಲ ಸರಿಯಾಗಿ. ರಾತ್ರಿ ಮಳೆಗೆ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ, ಆ ರೀತಿ ಆಗ್ತಾ ಉಂಟು ಕರೆಂಟ್. ಅಲ್ಲಿ ನೋಡಿ ಗೈಸ್, ಯಾವ ರೀತಿ ಮಳೆ ಬಂದಿದೆ ಅಂದರೆ ಮಾರ್ಗದಲ್ಲೆಲ್ಲ ಮಣ್ಣಿದೆ. ಬನ್ನಿ ತೋರಿಸ್ತೀನಿ ಎಷ್ಟು ಜೋರು ಬಂದಿರಬೇಕು ಮಳೆ. ಗಾಡಿ ಬಂದು ಓಡಂಡ. ಚೇರುಂಡು ನೋಡ್ಕೊಂಡು ಬಾ. ಗೈಸ್, ನಮ್ಮನೆ ಅಂಗಳ ಉಂಟಲ್ಲ, ಅದು ಸ್ವಿಮ್ಮಿಂಗ್ ಪೂಲ್ ಥರ ಆಗಿದೆ. ಮತ್ತು ಮನೆ ಒಳಗಡೆ ಕೂಡ ನೀರು ಬಂದಿದೆ ರಾತ್ರಿಯ ಮಳೆಗೆ. ಮೆಲ್ಲ ಇಲ್ಲಿ. ಮೆಲ್ಲ ಇಲ್ಲಿ.
ಮನೆಗೆ ಬರಬೇಕಾದ್ರೆ ಕರೆಂಟ್ ಬಂದಿತ್ತು. ಸೊ ಹಾಗೆ ಹಿಟ್ಟೆಲ್ಲ ರೆಡಿ ಮಾಡಿಬಿಟ್ಟು ಬೇಗನೆ ಕೈಯಲ್ಲಿ ಸ್ವಲ್ಪ ವಾಶ್ ಮಾಡುವಂಥದ್ದೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಬೇಗ ಡ್ರೈಗೆ ಹಾಕಬೇಕು. ಅದಲ್ಲದೆ ಮಳೆ ಬರುವಂತೆ ವಾತಾವರಣ ಇದೆ. ಸೊ ಹಾಗೆ ಬೇಗ ಬೇಗ ತೊಳೆದ್ಬಿಟ್ಟು ಇನ್ನು ನಾನು ಇವತ್ತು ನೀರು ದೋಸೆ ಮಾಡಬೇಕು ಅಂತ ಇದ್ದೆ, ಅದೇ ನೀರು ದೋಸೆನೇ ಮಾಡಿಬಿಟ್ಟೆ. ಸೊ ಅದನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಮಗೆ ಮಾರ್ನಿಂಗ್ ಅದೇ.
ತಿಂಡಿ ಎಲ್ಲ ಆಗಿಬಿಟ್ಟು ಆಮೇಲೆ ನಾನು ಕೂಲರ್ ಏನಿದೆ, ನನ್ನ ಕೂಲರ್ ತುಂಬ ದಿವಸಗಳಿಂದ ಗಾಳಿ ಎಲ್ಲ ಸರಿಯಾಗಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಒಂದು ಓಪನ್ ಮಾಡಿಬಿಟ್ಟು ಎಲ್ಲ ನೋಡ್ತಾ ಇದ್ದೀನಿ ಏನು ಮಾಡಬೇಕು ಅಂತ. ಅದು ಫುಲ್ ನನಗೆ ಫಸ್ಟ್ ಟೈಮ್ ನಾನು ಅದನ್ನೆಲ್ಲ ಓಪನ್ ಮಾಡೋಕ್ಕೆಲ್ಲ ಹೋಗೋದಿಲ್ಲ, ನನಗೆ ರಿಪೇರಿ ಕೆಲಸ ಎಲ್ಲ ಆಗಲಿಕ್ಕಿಲ್ಲ. ಸೊ ಆದರೂ ಓಪನ್ ಮಾಡಿಬಿಟ್ಟು ಒಂದು ಸರಿ ಅದರೊಳಗಡೆ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ತುಂಬ ದಿವಸ ಆಯಿತು, ಗಾಳಿ ಎಲ್ಲ ಸರಿ ಬರೋದಿಲ್ಲ, ಅದಕ್ಕೆ ಸ್ಲೋ ಆಗಿದೆ ಗಾಳಿ ಎಲ್ಲ. ಹಾಗೆ ಓಪನ್ ಮಾಡಿಬಿಟ್ಟು ನೋಡೋಣ ಹೇಗಾಗ್ಬಿಟ್ಟಿದೆ ಅಂತ. ಓಪನ್ ಮಾಡಬೇಕಾದ್ರೆ ಯಾವ ರೀತಿ ಇತ್ತು ಅಂದರೆ ಫುಲ್ಲು ಧೂಳು ಹಿಡ್ಕೊಂಡ್ಬಿಟ್ಟಿದೆ, ಅದು ಅಲ್ಲದೆ ಬಲೆ ಎಲ್ಲ ಹಿಡ್ಕೊಂಡ್ಬಿಟ್ಟಿದೆ. ಸೊ ನಾನು ಬೇಗ ಕ್ಲೀನ್ ಮಾಡಿಬಿಟ್ಟು ನನಗೆ ಇನ್ನು ಹೊರಗಡೆ ಹೋಗ್ಲಿಕ್ಕುಂಟು. ಸೊ ನನ್ನ ಮಗಳ ಸೈಕಲ್ ರಿಪೇರಿ ಏನು ಅದು ಆಗಬೇಕು, ಅದನ್ನು ನೋಡಬೇಕಷ್ಟೇ ಮಳೆ ಬರುತ್ತಾ ಅಂತ. ಸೊ ಆದರೂ ನಾನು ಆಟೋ ಹಾಕ್ಕೊಂಬಿಟ್ಟು ಆಟೋದಲ್ಲಿ ಹಾಕ್ಕೊಂಬಿಟ್ಟು ಹೋಗಬೇಕು ಅಂತ ಇದ್ದೀನಿ. ಇದನ್ನೊಂದು ಫಸ್ಟ್ ನಾನು ಕ್ಲೀನ್ ಮಾಡಿಬಿಟ್ಟು ಬೇಗ ರೆಡಿ ಆಗಿಬಿಡ್ತೀನಿ. ಗೈಸ್, ಫೈನಲಿ ನನ್ನ ಕೂಲರ್ ಏನಿದೆ ಅದು ಫುಲ್ಲು ಕ್ಲೀನ್ ಮಾಡಿ ಆಯಿತು. ಇನ್ನು ಸ್ಕ್ರೂ ಹಾಕಿಬಿಟ್ಟು ಬೇಗ ನಾನು ರೆಡಿ ಆಗಿಬಿಟ್ಟು ಹೊರಗಡೆ ಹೋಗಬೇಕು, ಸೈಕಲ್ ರಿಪೇರಿ ಮಾಡಬೇಕು. ಇನ್ನು ಅಲ್ಲಿ ಸಿಗ್ತೀನಿ. ಓಕೆ, ಬನ್ನಿ ಗೈಸ್.
ಬಂತಲ್ಲ ರಿಕ್ಷಾ.
ಸೈಕಲ್ ಸರಿ ಹೋಗೋಷ್ಟರಲ್ಲಿ ನಾನೊಂದು ಫಿಶ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ನನಗೆ ಒಂದು ಫ್ಯಾನು ಪರ್ಚೇಸ್ ಮಾಡಬೇಕಿತ್ತು. ಸೊ ಹಾಗೆ ಕೂಲರ್ ಸರಿಯಾದರೂ ಪರವಾಗಿಲ್ಲ, ಮಳೆಗಾಲದಲ್ಲಿ ನನಗೆ ಫ್ಯಾನೇ ಬೆಟ್ರು. ಸೊ ಅದಕ್ಕೆ ನಾನು ಇವತ್ತು ಒಂದು ಫ್ಯಾನ್ ತೊಗೊಳ್ಬೇಕು. ಫಸ್ಟ್ ಫಿಶ್ ತೊಗೊಂಡ್ಬಿಟ್ಟು ಅಲ್ಲಿಂದ ಸೀದಾ ಫ್ಯಾನ್ ತೊಗೊಳಕ್ಕೆ ಹೋಗ್ತೀನಿ. ಫ್ಯಾನ್ ತಗೊಳ್ಬೇಕು ಅಂತ ಶಾಪ್ಗೆ ಹೋದೆ. ಸೊ ಅಲ್ಲಿ ಫ್ಯಾನ್ ಎಲ್ಲ ತೊಗೊಂಡ್ಬಿಟ್ಟು ಸೀದಾ ಅಲ್ಲಿಂದ ಸೀದಾ ಗ್ರೋಸರಿ ಶಾಪ್ಗೆ ಹೋಗ್ಬಿಟ್ವಿ. ಗ್ರೋಸರಿ ಶಾಪ್ನಲ್ಲಿ ಸ್ವಲ್ಪ ಗ್ರೋಸರಿ ಎಲ್ಲ ತೊಗೊಂಡ್ಬಿಟ್ಟು ಸೀದಾ ಮನೆ ಕಡೆ ಮಕ್ಕಳ ಜೊತೆ ವಾಪಸ್ಸಾದೆ.
A few minutes later. ಆಮೇಲೆ ಸಂಜೆ ಟೈಮ್ನಲ್ಲಿ ತುಂಬಾ ಬೋರ್ ಹೊಡಿತಾ ಇತ್ತು ಗೈಸ್. ಅದಕ್ಕೆ ಮಕ್ಕಳ ಜೊತೆ ಹೋಗಿ ಸ್ವಲ್ಪ ಹೊತ್ತು ಕ್ರಿಕೆಟ್ ಎಲ್ಲ ಆಟಾಡ್ಬಿಟ್ಟೆ. ಸೊ ತುಂಬ ತುಂಬಾ ಖುಷಿ ಆಯಿತು ನನಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಆಗಿರಲಿ, ಏನೇ ಆಗಿರಲಿ, ಅಂಥದ್ದೆಲ್ಲ ನನಗೆ ತುಂಬಾ ಖುಷಿಯಾಗುತ್ತೆ.
ಏಡ್ಚವಲೆ.
A few minutes later. Guys, one week back ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೆ 2 ಬ್ಯಾಗ್ಸ್ ನನಗೆ ಮತ್ತು ಅವಳಿಗೆ. ಸೊ ಫೈನಲ್ ಆಗಿ ಅದು ನನ್ನ ಮನೆಗೆ ಡೆಲಿವರಿ ಆಯಿತು. ತುಂಬಾ ಖುಷಿ ಆಗ್ತಾ ಇದೆ ನನಗೆ, ಬ್ಯಾಗ್ ಸಿಕ್ಕಿರುವ ಖುಷಿನೇ ಬೇರೆ. ಅದು ಅಲ್ಲದೆ ಅದೇ ರೀತಿ ಇರುತ್ತೋ ಇಲ್ವೋ ಗೊತ್ತಿರಲಿಲ್ಲ ನನಗೆ. ಸೊ ನಾನು ಕೂಡ ಕನ್ಫ್ಯೂಸ್ ಆಗಿದ್ದೆ, ಅದೇ ರೀತಿ ಇರುತ್ತಾ ಸೇಮ್, ಯಾಕಂದರೆ ಆನ್ಲೈನ್ ಡೆಲಿವರಿ ಮಾಡಿದರೆ ಸೇಮ್ ಅದೇ ಸಿಗೋದಿಲ್ಲ, ನೋಡೋದಕ್ಕೆ ಮಾತ್ರ ಆನ್ಲೈನಲ್ಲಿ ಚೆನ್ನಾಗಿ ಕಾಣುತ್ತೆ. ಫೈನಲ್ಲಾಗಿ ಸೇಮ್ ಅದೇ ರೀತಿ ಇದೆ. ನನಗೆ ತುಂಬ ಖುಷಿ ಆಯಿತು. ಮಾತ್ರ ಸ್ವಲ್ಪ ಬ್ಯಾಗ್ ಸಣ್ಣ ಸಣ್ಣ ಥರ ಆಯಿತು ನನಗೆ. ಸೊ ಪರವಾಗಿಲ್ಲ, ತುಂಬಾ ಖುಷಿ ಆಯಿತು ನನಗೆ. ನೋಡಿ ಬ್ಯಾಗ್ ಯಾವ ರೀತಿ ಇದೆ ಅಂತ. ನಾನು ಮತ್ತು ಅವಳಿಗೂ ಬೇಕಂತೆ ಆ ಬ್ಯಾಗು. ಸೊ ಏನೇ ಆಗಲಿ ತುಂಬ ತುಂಬಾ ಖುಷಿ ಆಯಿತು ನನ್ನ ಒಂದು ಬ್ಯಾಗ್ ಮನೆಗೆ ರೀಚ್ ಆದದ್ದು. ಅದು ಅಲ್ಲದೆ ಅವಳಿಗೂ ಟಿಫಿನ್ ಬ್ಯಾಗ್ ತೊಗೊಂಡಿರೋದು ನಾನು. ಸೊ ಅವಳಿಗೂ ತುಂಬ ಖುಷಿ ಆಯಿತು ಒಂದು ಟಿಫಿನ್ ಬ್ಯಾಗ್ ಸಿಕ್ಕಿರೋದು. ಇನ್ನು ಸ್ಕೂಲು ಸ್ಟಾರ್ಟ್ ಆಗೋ ಟೈಮ್ ಬಂತಲ್ವಾ, ಸೊ ಹಾಗೆ ನೀವು ಕೂಡ ಒಂದ್ಸರಿ ನೋಡಿ ಕರೆಕ್ಟಾಗಿ.
ಟಿಫಿನ್ എടുത്ത് നോക്കല അവരുണ്ട്. അവർക്ക് വെച്ച് നോക്ക്. അങ്ങനല്ല, ಅಡ್ಡವಿ. അങ്ങനെ ಅಡ್ಡ ಬೆಚ್ಚಿ ನೋಕಲ. അങ്ങനെ അല്ലടി, അങ്ങനെ വെച്ചെങ്കല്ല തൂയില്ലേ, ഇങ്ങനെ ഇങ്ങനെ അങ്ങനല്ല, പിടിയൂല. ഓപ്പൺ ആക്ക്, അകലാക്കി പിടിയൂല.
ഇങ്ങനെ ಸರಿ ಸರಿ ಹಾಕ್ಲ. ഇങ്ങനെ ഇങ്ങനെ പിടിച്ചോണ്ടി. അങ്ങനെ ഓപ്പൺ ആക്ക്, ಹೊರ್ಕ ഇങ്ങനെ ഓപ്പൺ ആക്ക്. നിന്റെ സ്കൂൾ ബാഗ് നിന്റെ ബാഗെല്ലാം ഒരേ പോലെ കളർ.
ಗೈಸ್, ನೈಟ್ ಫುಲ್ ಮಳೆ ಬರ್ತಾ ಇದೆ, ಜೋರಾಗಿ ಸಿಡಿಲು ಮಳೆ ಬರ್ತಾ ಇದೆ. ಸೊ ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕರೆಂಟ್ ಹೋದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you guys.